ಆ, ಎಲ್ಲರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಬಿರಾದರ್. ಈಗ ನಾನು ಒಂದು ಸ್ವರಚಿತ ಕವನ ಓದುತ್ತೇನೆ. ಬಿಳಿಯುಟ್ಟ ಚಂದ್ರ ಆಕಾಶ ಅಂಗಳದಿ, ಕೆಂಪುಟ್ಟ ಚಂದ್ರ ನನ್ನ ಅಂಗಳದಿ. ಬಿಳಿಯುಟ್ಟ ಚಂದ್ರ ಆಕಾಶ ಅಂಗಳದಿ, ಕೆಂಪುಟ್ಟ ಚಂದ್ರ ನನ್ನ ಅಂಗಳದಿ. ಬೆಳ್ಳಿ ಚುಕ್ಕಿ ಮೀರಿಸುವ ಮೆರಗು, ಬೆಳ್ಳಿ ಚುಕ್ಕಿ ಮೀರಿಸುವ ಮೆರಗು, ಈ ಕೆಂಪು ಚುಕ್ಕಿ ಹುಟ್ಟಿಸಿದ ಬೆರಗು, ಈ ಕೆಂಪು ಚುಕ್ಕಿ ಹುಟ್ಟಿಸಿದ ಬೆರಗು. ಹುಣ್ಣಿಮೆಯ ಮೆರವಣಿಗೆಗೆ ಹೊರಟ ಚಂದ್ರ, ಹುಣ್ಣಿಮೆಯ ಮೆರವಣಿಗೆಗೆ ಹೊರಟ ಚಂದ್ರ, ಒಂಚೂರು ಕೆಂಪು ಕೇಳು ಪಡೆಯಲು. ಚಂದ್ರನ ಬಿಂಬವು ಜಂಬವು ಕಳೆದು ಇನೇನಾಗುವ ಆಸೆ ಕೂಡಿಸಿದೆ. ಚಂದ್ರನ ಬಿಂಬವು ಜಂಬವ ಕಳೆದು ಇನೇನಾಗುವ ಆಸೆ ಕೂಡಿಸಿದೆ. ಗೊತ್ತು ಮಾಡಿ ಮತ್ತೆ ಬರುವ ಪ್ರತಿ ಹುಣ್ಣಿಮೆಯ ಬೆಳಕನ್ನು ಗುಣಿಸಲು, ಗೊತ್ತು ಮಾಡಿ ಮತ್ತೆ ಬರುವ ಪ್ರತಿ ಹುಣ್ಣಿಮೆಯ ಬೆಳಕನ್ನು ಗುಣಿಸಲು. ಗೋಳು ಹೇಳಲು ಸೇರುವವೋ ಏನೋ ಸರತಿ ಸಾಲಿಗೆ ಮಿಕ್ಕ ನಕ್ಷತ್ರಗಳೆಲ್ಲ, ಗೋಳು ಹೇಳಲು ಸೇರುವವೋ ಏನೋ ಸರತಿ ಸಾಲಿಗೆ ಮಿಕ್ಕ ನಕ್ಷತ್ರಗಳೆಲ್ಲ. ಹುಣ್ಣಿಮೆಯ ಬೆಳಕಿನ ತಂಪು ಕಣ್ಣು ಸೋಲುವಷ್ಟು ಹುಟ್ಟಿಗಳು ಕೆಂಪು, ಹುಣ್ಣಿಮೆಯ ಬೆಳಕಿನ ತಂಪು ಕಣ್ಣು ಸೋಲುವಷ್ಟು ಹುಟ್ಟಿಗಳು ಕೆಂಪು. ಸಾಕಿಷ್ಟು ಕವಿತೆಯ ಇಂಪು, ಸಾಕಿಷ್ಟು ಕವಿತೆಯ ಇಂಪು, ಹೃದಯದ ಆಳದಲ್ಲಿ ಬಚ್ಚಿಡುವೆನು ಈ ನೆನಪು, ಹೃದಯದ ಆಳದಲ್ಲಿ ಬಚ್ಚಿಡುವೆನು ನೆನಪು. ಧನ್ಯವಾದಗಳು.